ಕ್ಲೀನ್ ನೋಡಿ, ಇದು ಕಾಂಡ ಎಲ್ಲ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಆ ಕಾಂಡ ಬಂದಿದ್ದು ಏನಾಗ್ತದೆ, ಈಗ ನೀವು ಬಂದಾಗ ಬಂದಾಗ ಇಷ್ಟು ಸೊಪ್ಪು ಕಿತ್ಕೊಂಡು ಹೋಗಿ ಇದು ತುದಿ ನೀವು ಇಲ್ಲಿ ಕಟ್ ಮಾಡಿದ್ರೆ ಏನಾಗ್ತಂದ್ರೆ, ನೀವೇನ್ ನೋವು ಮಾಡ್ಕೋಬೇಡಿ, ಅದು ಪ್ರಕೃತಿ ನಿಯಮ, ಅದು ನಾವು ಇದನ್ನ ತುದಿ ಕಟ್ ಮಾಡ್ಲೇಬೇಕು.
ಹ್ಮ್. ಹ್ಮ್. ಹ್ಮ್.
ಅದು ಕಟ್ ಮಾಡಿದಾಗ ಏನಾಗ್ತದೆ, ಇಲ್ಲೆಲ್ಲ ಕೊಂಬೆಲ್ ಸ್ಟಾರ್ಟ್ ಆಗ್ತದೆ, ನಿಮ್ಗೆ ಚಿಗುರು ಬರಕ್ ಸ್ಟಾರ್ಟ್ ಆಗ್ತದೆ.
ಹಾ. ಓಕೆ.
ಆಗ ನಿಮ್ಗೆ ಏನಂದ್ರೆ ಹಾರ್ವೆಸ್ಟಿಂಗ್ ಈಸಿ ಆಗ್ತದೆ ಅಂತೇಳಿ.
ಸರಿ.
ಮತ್ತೆ ಒಂದಿಷ್ಟು ಸೊಪ್ಪು ನೀವು ಕಿತ್ಕೊಂಡು ಹೋದ್ರೆ ಮನೆಗೆ ಇದಾಯ್ತಲ್ವಾ. ನಾನು ಆಗ್ಲೇ ಒಂದ್ ರೌಂಡ್ ಬಂದು ಬೇಯಿಸಿ ತಿಂದ್ಬಿಟ್ಟೆ ಇದನ್ನ.
ಹಾ. ಹೌದಾ? ಹೌದಾ? ನಾನ್ ಚಟ್ನಿ ಪುಡಿ ಮಾಡೋಣ ಅನ್ಕೊಂಡಿದೀನಿ.
ನೋಡಿ ಇದು ಈ ತರ ಚಟ್ನಿ ಪುಡಿ ಮಾಡಿ ನೋಡಿ, ಹಿಂಗೆ ಕಟ್ ಮಾಡಿ, ಕಟ್ ಮಾಡಿ ಅದನ್ನ ಆ ತುದಿನೇ ಕಟ್ ಮಾಡಿ, ಆ ತುದಿ, ಅಷ್ಟು ತುದಿ ಕಟ್ ಮಾಡಿ ನೋಡಿ, ಇಲ್ಲಿ ಕಟ್ ಮಾಡಿ. ನೀವು ಬಂದಾಗ ಮೇಲೆ ಇದು ಮೇಲೆ ಇದು ಮೇಲೆ ಇದು ಮೇಲೆ ಇದು, ಅದು ಅದೇ ಅದು.
ಹ್ಮ್.
ಈಗ 2.5 ಫೀಟ್ ಮಾಡಿ ಕಟ್ ಮಾಡಿದ್ರೆ ತುಂಬಾ ಒಳ್ಳೇದು.
ಹಾ, ಓಕೆ.
ಈಗ ಇಷ್ಟರಲ್ಲೇ ಕಟ್ ಮಾಡಿದ್ರೆ ತುಂಬಾ ಒಳ್ಳೇದು. ಆವಾಗ ಏನಾಗುತ್ತೆ, ನಿಮ್ಗೆ ಬೇಗ ಇಲ್ಲಿ ಕೊಂಬೆ ಹೊಡಿತದೆ, ಮತ್ತೆ ಅದು ಸ್ವಲ್ಪ ದಷ್ಟಪುಷ್ಟವಾಗಿ ಬರ್ತದೆ.
ಹ್ಮ್ ಹ್ಮ್ ಹ್ಮ್.
ಈಗ ಗಿಡದ ಇಲ್ಲ ಕಿತ್ತರೆ ಇದು ಗುಣನೇ ಅದು.
ಓಕೆ. ಹ್ಮ್.
ಅದಕ್ಕೆ ನಮ್ಮ ಗಾದೆನೇ ಇದೆ, ಮಕ್ಕಳನ್ನ ಹೊಡೆಸಾಕು ನುಗ್ಗೆನ ಕಡ್ಸಾಕು ಅಂತ.
ಓಹೋ.
ನುಗ್ಗೆನ ಕಡ್ದು ಕಡಿಬೇಕು, ಅದನ್ನ ಕಡ್ದು ಅದನ್ನ ಕಂಟ್ರೋಲ್ ಮಾಡ್ಕೊಂಡು ಅದನ್ನ ಸಾಕ್ಬೇಕು. ಅವಾಗ ಚೆನ್ನಾಗಿ, ಬಹಳ ಚೆನ್ನಾಗಿ ಬರ್ತದೆ ಅದು.
ಹ್ಮ್.
ಮಕ್ಕಳನ್ನ ಪ್ರೀತಿ ತೋರಿಸ್ಬೇಕು, ಇಲ್ಲ ಅಂತಲ್ಲ, ಸ್ವಲ್ಪ ಇದ್ ಮಾಡಿ ಸಾಕ್ಬೇಕು ಅಂತ ಹೇಳ್ತಾರೆ. ಗದರ್ಸೋದು ಅದೆಲ್ಲ ಏನಂದ್ರೆ ಅದು ಡಿಸಿಪ್ಲಿನ್ಗೆ ಅಷ್ಟೇ.
ಕರೆಕ್ಟ್. ಡಿಸಿಪ್ಲಿನಿಂಗ್.
ಆಮೇಲೆ ಅವ್ರಿಗೆ ಗೊತ್ತಾಗ್ತದೆ, ಅವರು ನಮ್ಗೆ ಹಿಂಗೆಲ್ಲ ಅಂದಿದ್ದಕ್ಕೆ ನಾವು ಈಗ ಈ ಲೆವೆಲ್ ಅಲ್ಲಿ ಇದ್ದೀವಿ ಅಂದ್ಬಿಟ್ಟು. ಇದೆ. ಹಾಗೆ ಇದನ್ನ ತುದಿನ ಹಿಂಗೆ ಕಟ್ ಮಾಡ್ಕೋಬೇಕು, ಹಿಂಗೆ ಹಿಂಗೆ ಕಟ್ ಮಾಡ್ಕೊಂಡ್ಬಿಟ್ರೆ ಸಾಕು ನಿಮ್ಗೆ.
ಹ್ಮ್.
ಇದನ್ನ ಒಣಗಿಸ್ಬೋದು, ಚಟ್ನಿ ಪುಡಿನ ಮಾಡ್ಕೋಬೋದು.
ಓಕೆ.
ನೋಡಿ ನೋಡಿ ಹಂಗೆ ತುದಿ ಸುಮ್ಮನೆ ಸುಮ್ಮನೆ ಚಿಟ್ಕೋದಷ್ಟೇ ಇದು.
ಹ್ಮ್.
ಇಷ್ಟು ಶುದ್ಧವಾದ ಫ್ರೆಶ್ ಆದ ಸೊಪ್ಪು ಸಿಗ್ಬೇಕಲ್ಲ ನಿಮ್ಗೆ, ಹೊರಗಡೆ ಸಿಗಲ್ಲ ಇದು.
ಹೌದು, ಸಿಗಲ್ಲ.
ನೋಡಿ ಅದು 2 ಅಡಿ ಇದ್ದಾಗಲೇ ಕಟ್ ಮಾಡ್ಬಿಡ್ಬೇಕು. 2 ಅಡಿ ಇದ್ದಾಗಲೇ ಕಟ್ ಮಾಡ್ಬಿಟ್ರೆ ಭಾಳ ಚೆನ್ನಾಗಿ ಬರ್ತದೆ. ನೋಡಿ ಈಗ ಇದು 2, 2.5 ಅಡಿ ಇದೆ, ನೀವು ಇದನ್ನ ಕಟ್ ಮಾಡ್ಬೇಕು.
ಹ್ಮ್.
ಈಗ ಆಲ್ಮೋಸ್ಟ್ ಈಗ ಹೈಟ್ ಹೋಗ್ಬಿಡ್ತಿದ್ದು. ನೀವು ಬಂದಾಗ ಬಂದಾಗ ಒಂದು 2 kg 3 kg ಅಷ್ಟು ತಗೊಂಡೋಗಿ.
ಹ್ಮ್.
3 kg ತಗೊಂಡ್ರೆ 1 kg ನಿಮ್ಗೆ ಒಣಗಿ ಸಿಗ್ತದೆ.
okay. ಹಾ ಹಾ.
ಆ ಒಣಗಿದ 1 ಟೀ ಸ್ಪೂನ್ ಪ್ರತಿ ದಿನ ಬಳಸ್ಬೋದಲ್ವಾ?
ಹೌದು.
ತುಂಬಾ ಕ್ಯಾಲ್ಸಿಯಂ, ತುಂಬಾ ರಿಚ್ ಕ್ಯಾಲ್ಸಿಯಂ ಇದೆ. ಇದು ಹಿಂಗೆ ತುದಿ ಕಟ್ ಮಾಡ್ಕೊಳ್ಳಿ ಹಿಂಗೆ, ಅದು ಅಲ್ಲಿ ಅಲ್ಲಿ ಕಟ್ ಮಾಡೋದು. ಮತ್ತೆ ಈಗ ಇನ್ನೊಂದ್ಸಲ ಬಂದ್ರೆ ನಿಮಗೆ ಹೂವು ಕಾಣಿಸೋಕೆ ಸ್ಟಾರ್ಟ್ ಆಗ್ಬಿಡುತ್ತೆ.
ಹಾ.
ಹೂವು ಬರ್ಬೇಕು ಇವಾಗ.
ಅಲ್ಲಿಗೊಂದ್ ಸ್ವಲ್ಪ ಬಂದಿದೆ.
ಬಂದಿದ್ಯಾ?
ಹಾ.
ಹಾ, ಬಂದಿದೆ ಅಂದ್ರೆ ಸ್ಟಾರ್ಟ್ ಅದು. ನೋಡಿ ಹಿಂಗೆ ತುದಿ, ಇಲ್ಲೊಂದು ತುದಿ, ಇಲ್ಲೊಂದು ತುದಿ ಕಟ್ ಮಾಡ್ಕೊಳ್ಳಿ. ಒಂದು ಲೈನ್ ಹಿಡಿದ ಮೇಲೆ ನೀವು ಮುಗಿಸ್ಬಿಡಿ, ಯಾವಾಗ ನಿಮ್ಗೆ ಒಂದು ನೆನಪಿರ್ತದೆ ಈ ಲೈನ್ ಮುಗಿಸಿದೀನಿ ಅಂತ. ಇದು ಏನಾಗ್ತದೆ, ಈ 2 ಸಾಲು ಮಧ್ಯದಲ್ಲಿ ಈ ತರ ನಾವು ಸ್ವಲ್ಪ ಕಳೆ ಬಿಟ್ಕೊಳ್ಬೇಕು.
ಹ್ಮ್ ಹ್ಮ್ ಹ್ಮ್.
ಅಲ್ಲಿ ಬಿಟ್ಕೊಂಡಾಗ ಏನಾಗ್ತದೆ, ನಿಮಗೆ ಅಲ್ಲಿ ತೇವಾಂಶ ಇರ್ತದೆ, ಮಾಯಿಶ್ಚರ್ ಇರ್ತದೆ, ಒಂದು ಮಾಯಿಶ್ಚರ್ ಇರ್ತದೆ.
ಹ್ಮ್ ಹ್ಮ್.
ಮತ್ತೆ ಎಲ್ಲ ಕ್ರಿಯೆಗಳು ನಡೆಯೋದೇ ಕಳೆ ಕೆಳಗಡೆ.
ಹೌದು.
ನಾವು ಕಳೆ ಎಲ್ಲ ತೆಗೆದ್ಬಿಟ್ಟು ಏನ್ ಮಾಡ್ತೀರ?
ಕರೆಕ್ಟ್.
ಏನ್ ಮಾಡಂಗಿಲ್ಲ. ಆಮೇಲೆ ನೋಡಿ, ಇದು ತುಂಬೆ, ಇದು ಸ್ಕಿನ್ಗೆ, ಇದು ಸ್ಕಿನ್ಗೆ ತುಂಬಾ ಒಳ್ಳೇದು.
ಹಾ, ತುಂಬೆ ಹೂವು. ಹಾ.
ಇದು ಸ್ಕಿನ್ಗೆ ತುಂಬಾ ಒಳ್ಳೇದು.
ಹ್ಮ್.
ಇದನ್ನ ನಾವು ಇದನ್ನ ಬಸ್ ಇದ್ರದ್ದು ಎಲೆನ ನಾವು ಒಂಥರ ಇದು ಮಾಡ್ಕೊಂಡು ಮೈಗೆಲ್ಲ ಹಚ್ಚಿದ್ರಂತೂ ಸ್ಕಿನ್ ತುಂಬಾ ಎಕ್ಸಿಮಾ ಅಂತ ಹೇಳ್ತಿರಲ್ಲ ನೀವು ಮೆಡಿಕಲ್ ಅಲ್ಲಿ ಎಕ್ಸಿಮಾ ಅಂತ ಹೇಳ್ತಿರಲ್ವ, ಅದಕ್ಕೆ ಹೊಟ್ಟೆಗೆ ಒಂದು ಸ್ಪೂನ್ ಅಷ್ಟು ಅರ್ದು ಕುಡಿಸ್ಬಿಟ್ರೆ ತುಂಬಾ ಒಳ್ಳೇದು.
ಹಾ. ಎಕ್ಸಿಮಾ. ಹ್ಮ್.
ಮತ್ತೆ ನೋಡಿ, ಇದು ಏನಂದ್ರೆ ಇದನ್ನ ಈಗ ಕಟ್ ಮಾಡ್ಕೊಳ್ಬೇಕು.
ಈ ಉರುಳಿಯನ್ನ.
ಹ್ಮ್.
ಇಲ್ದ್ರೆ ಏನಾಗ್ತದೆ, ಇದು ಬಳ್ಳಿ ಹಬ್ಬಿಟ್ಟು ನೋಡಿ ಈ ಗಿಡನ, ಈ ಬಟರ್ ಫ್ರೂಟ್ ಗಿಡನ ಆಗ್ಲೇ ಮಲಗಿಸ್ಬಿಡ್ತದೆ ಇದು.
ಹೌದು ಹೌದು. ಹ್ಮ್ ಹ್ಮ್ ಹ್ಮ್.
ನೋಡಿ ಇಲ್ಲಿ ಕಟ್ ಮಾಡ್ಕೋಬೇಕಿಲ್ಲ, ಇದ್ರೆ ಬಟರ್ ಫ್ರೂಟ್ ಗಿಡನೇ ಸುತ್ತಬಿಟ್ಟು ಅದು ಬೀಳಿಸ್ಬಿಡ್ತದೆ ಅದು. ಈಗ ನೋಡಿ ಇದು ಅಗಸೆ ನೋಡಿ, ಇದು ಬಂತು ನೋಡಿ, ನೋಡಿ ಎಂತ ಒಳ್ಳೆ ಹೈಟ್ ಇದೆ ಅಲ್ವಾ?
ಹೌದು,
ನೋಡಿ ಈ ಹೈಟ್ ಬಂದ್ಬಿಡ್ತದೆ ಇದು.
ಚೆನ್ನಾಗ್ ಹೈಟ್ ಬಂದಿದೆ.
ಹಾ, ಈಗ ಇದರಲ್ಲಿ ನೀವೇನ್ ಮಾಡ್ಬೇಕಂದ್ರೆ ಇವಾಗ ಇದನ್ನೆಲ್ಲ 5 ಫೀಟ್ಗೆ ಇದನ್ನೆಲ್ಲ ಕಟ್ ಮಾಡ್ಕೊಳ್ಬೇಕು. ಇಷ್ಟೇ ಇಷ್ಟು ಫೀಟ್ ಕಟ್ ಮಾಡ್ಕೊಳ್ಬೇಕು ಇದನ್ನ. ಅದ್ ಮೇಲೆ ಹೋಗಿದೆಯಲ್ಲ, ಒಂದು 10 ಅಡಿಗೆ ಒಂದನ್ನು ಬಿಟ್ಬಿಡಿ, ಬಾಕಿ ಇರೋದನ್ನೆಲ್ಲ ಇಲ್ಲಿ ಕಟ್ ಮಾಡ್ಕೊಂಡು ನೀವು ಇದನ್ನ ಮಲ್ಚಿಂಗ್ ಮಾಡ್ಬೋದು.
ಹ್ಮ್. ಓಕೆ.
ಮತ್ತೆ ಇದನ್ನು ಡ್ರೈ ಮಾಡ್ಬೋದು, ಒಣಗಿಸ್ಬೋದು.
ಹಾ ಹೌದು, ನಾವು ತಗೊಂಡ್ ಹೋಗಿ ಮಾಡಿದ್ವಿ.
ಹಾ, ಇದು ಓ ಇದಕ್ಕೆ ಓ ನೀವು ಈಗ ದೇವಸ್ಥಾನಕ್ಕೆಲ್ಲ ಕೊಡ್ತೀರಲ್ಲ, ಕೊಡಿ, ಒಳ್ಳೆ ಪುಣ್ಯದ ಕೆಲಸ ಇದು.
ಕೊಟ್ಟಿದೀವಿ.
ಅಯ್ಯೋ,
ಇವತ್ತು ದ್ವಾದಶಿ ಅಲ್ಲ, ಸೊ ಇವತ್ತುನು ಇದ್ರದ್ದು ಪಲ್ಯ ಮಾಡ್ತೀವಿ.
ಹಾ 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 ಹಾ, ಪಲ್ಯ ಹೌದೌದು, ಇದು ತಗೋಬೇಕು, ಇದನ್ನ ಒಣಗಿಸ್ಕೋಬೇಕು.
ಅಮ್ಮ ಹೇಳಿದಾರೆ ತಗೊಂಬಾ ಅಂತ.
ನೋಡಿ ಇದು ಒಳ್ಳೆ ಕಾಂಡ ಆಗ್ತದೆ ನೋಡಿ, ಇದು ಒಳ್ಳೆ ಕಾಂಡ, ಒಳ್ಳೆ ಹೈಟ್ ಇದೆ ಇದು.
ಹ್ಮ್. ಹೌದು.
ತುಂಬ ನಾವು ಕೈಗೆ ಸಿಕ್ಕದೆ ಅಷ್ಟು ಹೈಟ್ ಹೋಗ್ಬಿಟ್ಟಿದೆ. ಇದು ಬಂದಾಗ ಬಂದಾಗ ನೀವು ಒಂದು ಸ್ವಲ್ಪ ಇದನ್ನ ಕಟ್ ಮಾಡ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್
ಆಮೇಲೆ ಇದೇನು ಮಾಡ್ಬೇಕಂದ್ರೆ, ಈಗ ಈ ಗಿಡ ಇದೆಯಲ್ಲ, ಇದಕ್ಕೀಗ ಬಿಸಿಲು ಬೇಕಲ್ವಾ?
ಹ್ಮ್. ಹೌದು.
ಈ ಬಿಸಿಲು ಬೇಕು ಅಂತ ಹೇಳಿದ್ರೆ ನಾವು ಇದನ್ನೆಲ್ಲ ಸ್ವಲ್ಪ ಇಲ್ಲಿ ಕಟ್ ಮಾಡ್ಕೋಬೇಕು.
ಓ ಓಕೆ.
ಇಲ್ಲಿ ಇಲ್ಲಿ ನಾವು ಕಟ್ ಮಾಡಿ ಬಿಟ್ಕೊಡ್ಬೋದು.
ಹ್ಮ್ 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 ಹ್ಮ್.
5 ಫೀಟಲ್ಲಿ ಕಟ್ ಮಾಡಿ ಬಿಟ್ಬಿಡ್ಬೋದು.
ಓಕೆ.
ಅದು ಅಲ್ಲಿ ಹಾಗೆ ಅಲ್ಲಿ ಇರ್ತದೆ ನೋಡಿ.
ಸರಿ.
ಈ ತುದಿ ಇದೆಲ್ಲ ಏನಾಗ್ತದೆ, ಈ ದಂಟು ಸಮೇತ ನಿಮಗೆ ಕಷಾಯಕ್ಕೆ ಬರ್ತದೆ.
ಹಾ ಹಾ ಹಾ.
ಇದು ಮಾಡ್ಕೊಳ್ಬೋದು, ಕಷಾಯ ಮಾಡ್ಕೊಳ್ಬೋದು. ಇದನ್ನ ಒಣಗ್ಸೋಕೆ ಪುಡಿನೂ ಮಾಡ್ಕೊಳ್ಬೋದು ಇದನ್ನ.
ಹೌದು. ಹ್ಮ್.
ಅದು ಮಗನ ಫೋಟೋ ತೋರ್ಸ್ಬೇಕಾಗಿತ್ತು, ನೋಡಪ್ಪ ನೀನು ಅವತ್ತು ನಿಂತಿದ್ದಾಗ ತೆಗ್ದಿದ್ದ ಫೋಟೋ ಇವಾಗ ಹೆಂಗಿದೆ ಅಂತ.
ಹಾ, ತೋರ್ಸ್ದೆ ನಾನ್ ನಿಮ್ದೇ ಒಂದು ವಿಡಿಯೋ ಅಲ್ಲಿ ಹಾಕಿದೀರಾ, ಅದನ್ನು ತೋರ್ಸ್ದೆ.
ಹಾ ಹಾ
ನಮ್ ಮನೆಯವ್ರು ನಿಂತಿದ್ ಮೊನ್ನೆ ತೆಗ್ದಿದ್ದೀನಿ, ಅದ್ 12.5 ಅಡಿ ಹೋಗ್ಬಿಟ್ಟಿದೆ ಆ ಕಡೆ ಎಲ್ಲ.
ಹಾ ಹಾ, ನೋಡಿದ್ರೆ ಅದೇ ಅದೇ ಅದು ಅದು ಬಿಟ್ರೆ ಪೇಪರ್ ನೆಕ್ಸ್ಟ್ ಇನ್ನೊಂದು ಈಗ 12.5 ಅಡಿ ಅಲ್ವಾ, ಇನ್ನೊಂದು ತಿಂಗಳು ಬಿಟ್ರೆ ಅದು 18 ಮೇಲೆ ಹೋಗ್ಬಿಡುತ್ತೆ.
ಹ್ಮ್. ಹಾ.
ಇದು ತುಂಬಾ ಒಳ್ಳೆ. ಇದನ್ನೆಲ್ಲ ನೀವು ಪ್ರೂನಿಂಗ್ ಅವಾಗ ಅವಾಗ ಮಾಡ್ಕೊಂಡ್ರೆ ಇದು ಕಾಂಡ ದಪ್ಪ ಆಗ್ತದೆ.
ಹ್ಮ್ ಹ್ಮ್.
ये अच्छा है ना, ये अच्छा ऊपर चलेगा.
हाँ। हाँ।
हाँ, ये छोड़ना, देखो 10 फीट को एक को उधर एक छोड़ना. ये सभी क्या करना, इधर देखो ये सभी ऐसा ऐसा करना, मालूम होगा ना?
हाँ। हाँ, मालूम।
हाँ, ऐसा ऐसा 5 फीट को ऐसा कट करना, ऐसा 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 कट करना, ऐसा. देखो इधर से तुम्हारा एक हाथ में मेजरमेंट ले, कितना हो गया, ये जड़ आएगा, ये छोड़ो, ये सभी ऐसा कट करते रहो, ऐसा कट। तब नेक्स्ट इसको ना हमें पेपर का लेगा, इसको पेपर, हाँ, इसको पेपर आएगा, उसको भी पेपर आएगा.
हाँ।
देखो ये सब तो ऐसा टंग करके ऐसा ऐसा छोड़ डालो, क्या भी नहीं होएगा, वो कंट्रोल होएगा वो.
हाँ सर।
हाँ हाँ, देखो ऐसा ऐसा करो, मालूम होगा ना.
हाँ सर।
नेक्स्ट क्या करना, इधर से इधर हाथ पकड़ना ना, इधर देखना, इधर, हाँ, इधर से ये बहुत अच्छा है, ये छोड़ना.
हाँ।
दूसरा सभी क्या करना, ऐसा कट करना, ऐसा ऐसा कट कर देना. हाँ, फिर ये है ना, ये देखो ये है ना, इसको झाड़ में ना धूप लग रहा ना इसको, देखो इसको सनलाइट होना ना, क्या करना ऐसा ऐसा थोड़ा फ्री करना, ऐसा ऐसा फ्री करना, ऐसा ऐसा फ्री करना, ऐसा थोड़ा धूप लगेगा। फिर ये नहीं तो ये उठा करना, दूसरा करना इसको।
ಹಾಂ ಸರ್.
ಅದೇ ನುಗ್ಗೆ ಬರುತ್ತಮ್ಮ, ಈಗ ಡೆವಲಪ್ ಆಗ್ತಾ ಇದೆ.
ಬರುತ್ತಲ್ಲ? ಹ್ಮ್
ಇದಕ್ಕೆ ಮೇನ್ ಏನಂದ್ರೆ ಹೆಚ್ಚು ಬಿಸಿಲು ಕೇಳುತ್ತೆ, ಮತ್ತೆ ಭೂಮಿಯಲ್ಲಿ ಏನು ಇರ್ಲಿಲ್ಲ ಅಲ್ವಾ, ಈಗ ನಿಧಾನದಲ್ಲಿ ಒಂದೊಂದು ಅಂಶ ಸೇರಿ ಸೇರಿ ಅದು ಮೇಲ್ ಬರ್ಬೇಕೀಗ.
ಹ್ಮ್ ಹ್ಮ್. ಓಕೆ. ಇಲ್ಲಿದ್ದಿದ್ದಲ್ಲ.
ಇಲ್ಲ ನಟ್ಟಿರೋದು ಖರ್ಜೂರದ ಗಿಡ ಅದು, ಇದು ಖರ್ಜೂರ ಇದು.
ಹಾ, ಅದೇ ಅದೇ ಅದೇ.
ಅದೇ ನುಗ್ಗೆ ಲೈನ್ ಲೈನ್ ಇಟ್ಕೊಂಡು ನೀವು ತುದಿ ತುದಿನೇ ಕಟ್ ಮಾಡ್ಕೊಂಡು ಬಂದ್ಬಿಟ್ರೆ, ನೀವು ಬಂದಾಗ ಬಂದಾಗ ತಗೊಂಡು ಸೊಪ್ಪು ತಗೊಂಡೋದ್ರೆ ಫ್ರೆಶ್ ಇರೋದು ಅವತ್ತೇ ಮಾಡ್ಕೊಳ್ಳಿ, ಬಾಕಿ ಇರೋ ದಿನ ಇದು ಒಣಗಿಸ್ಕೊಳ್ಳಿ.
ಹ್ಮ್ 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 ಹ್ಮ್.
ಇದು ಸ್ಟಾರ್ ಫ್ರೂಟ್,
ಓಕೆ.
ಇದು ಸ್ಟಾರ್ ಫ್ರೂಟ್ ಇದು.
ಒಣಗ್ತಾ ಇಲ್ಲ ಅಲ್ಲ ಇದು?
ಇಲ್ಲ ಇಲ್ಲ, ಅದು ಹಂಗೆ ಬಾಡ್ಕೊಂಡಿರೋದು ಯಾವಾಗ್ಲೂ ಹಂಗೆ ಕಾಣೋದು ಅದು Star fruit.
ಓಕೆ ಓಕೆ.
ಮತ್ತೆ ಇದು ನಾವು ಇದು ಹೇಳ್ತೀವಲ್ವ, ಯಾವುದು ಇದು ನಾಗದಾಳಿ.
ಇದ್ಯಾವ್ದು ಸರ್ ಇದು?
ಏನ್ ಮನೆ ಹತ್ರ ನಾವು ಗೀವು ಬರಬಾರ್ದು ಅಂದ್ಬಿಟ್ಟು ಹಾಕ್ತಾರಲ್ಲ ಮೂಸ್ ನೋಡಿ,
ಹ್ಮ್, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇದು ನಾಗದಾಳಿ. ಇದು
ಇದನ್ನ ಮನೆ ಕಡೆ ಹಾಕ್ಬೇಕು. ಎರಡು ಸತಿ ಹಾವು ಬಂದಿದೆ.
ಏನ್ ತೊಂದರೆ ಏನಿಲ್ಲ, ಅದೇನ್ ತೊಂದರೆ ಏನಿಲ್ಲ. ಇದು ಇದನ್ನ ಇಲ್ಲ,
ಇದು ಬೆಳೆಯ ಅಂದ್ರೆ ಇದ್ ಮಾಡ್ಬೋದಾ?
ಇದನ್ನ ಈಗ ನೆಕ್ಸ್ಟ್ ಏನ್ ಮಾಡೋದು ಅಂದ್ರೆ ಸ್ವಲ್ಪ ಗಿಡ ಎತ್ತರ ಆದ್ಮೇಲೆ ಅದು ಕೊಂಬೆನೆ ಕತ್ತರಿಸ್ಕೊಂಡು देखो आओ, ये नेक्स्ट क्या करना, ये है ना,
ಹ್ಮ್ ಹ್ಮ್
ಹಾಂ.
ये उठा लेको ऐसा कट कर लेना, ऐसा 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 कट कर लेको उधर घर के पास लगाना।
ಹಾಂ ಸರ್.
ये लगाए तो सांप नहीं आएगा।
ಹಾಂ.
हाँ हाँ ನೋಡಿ, ಇದು ಇದು
ಹಾಂ.
ಹ್ಮ್.
ಇದು ಹಾಕೊಂಡು ನೋಡಿ, ಇದನ್ನು ಬಳಸ್ಕೋಬೋದು. ಇದನ್ನ ಇದು ಕಟ್ ಮಾಡಿದಷ್ಟು ನಿಮ್ಗೆ ಬರ್ತಾ ಇರ್ತದೆ, ಚಿಂತೆ ಏನಿಲ್ಲ.
ಓಕೆ ಓಕೆ.
ಇದು ನೀವು ಕಟ್ ಮಾಡ್ಬಿಟ್ಟು ಎಲ್ಲೋ ಗಿಡ ಹೊಂಟೋಯ್ತಲ್ಲಪ್ಪ ಅಂತ ಚಿಂತೆ ಮಾಡಂಗಿಲ್ಲ.
ಹಾ ಹಾ
ಇದು ನೋಡಿ, ಇದಾಯ್ತಲ್ವಾ, ಇದು ನೀವು ಇನ್ನೊಂದು 15 ದಿನ ಬಿಟ್ಟು ಬಂದು ನೋಡಿ, ಬುಷ್ ಥರ ಇಷ್ಟ ಆಗಲ್ಲ, ಇದು ಬರ್ತಾ ಇರ್ತದೆ.
ಹಾ. ಓಕೆ. ಸರಿ.
ಇದನ್ನ ನೀವು ಅಲ್ಲಿ ಏನು ಮಾಡ್ಬೋದು, ಇದರದ್ದು ಪಾನಿ ಹಾಕೋ ಹಾಕೋ 4 रोज पानी लगा ले तो बस, फिर वो अच्छा आएगा।
ಹಾಂ ಸರ್. ಹ್ಞೂ.
घर का बाजू वाले तो सांप गीप क्या।
ಹ್ಮ್
ಸೀಬೆ ಗಿಡ ಇದು, ಸೀಬೆ ಗಿಡ ಇದು ಜಮ್ನೇರಳೆ, ಇದು ಜಮ್ನೇರಳೆ, ಅದು ಪಪ್ಪಾಯ, ಅದು ಪಪ್ಪಾಯ.
ಹ್ಮ್. ಜಮ್ನೇರಳೆ ಅಂದ್ರೆ ಚಿಕ್ಕದಾ ದೊಡ್ಡದಾ ಸರ್?
ಅದು ಜಮ್ನೇರಳೆ ಅಂತ ಹೇಳಿದ್ರೆ ಇದು ಬರುತ್ತೆ ನೋಡಿ, ಒಳಗಡೆ ಒಂದು ಬೀಜ ತರ ಇರ್ತದೆ, ಮೇಲ್ಗಡೆ ಒಂದು ಇದು ಬರ್ತದೆ, ಕವಚ ತರ.
ಪುಟ್ ಪುಟ್ಟದಾ? ಹಾ. ನೇರಳೆ ಹಣ್ಣಲ್ವಾ?
ನೇರಳೆ ಎಣ್ಣೆನೆ, ಅದಕ್ಕೆ ಜಮ್ನೇರಳೆ ಅಂತ ಹೇಳ್ತಾರೆ.
ಹಾ. ಹ್ಮ್. Purple colour.
Purple colour ಇರ್ತದೆ, ಇಲ್ಲ ಇಲ್ಲ ಪರ್ಪಲ್ ಕಲರ್, ಇದು ಸ್ವಲ್ಪ ವೈಟು, ವೈಟು ಮತ್ತೆ ರೆಡ್ ಮಿಕ್ಸ್ ಇರ್ತದೆ.
ಓಕೆ. ಹಾ ಹಾ.
ಅದನ್ನ ಅದು ಏನಾಗ್ತದೆ ಅಂದ್ರೆ, ಇದು ಅದ್ರೊಳಗಡೆ ತುಂಬಾ ಸ್ವೀಟ್ ಇರ್ತದೆ ಅದು.
ಹ್ಮ್ ಹ್ಮ್.
ಅದ್ರ ಒಳಗಡೆ ಬೀಜ ಇರ್ತದೆ, ಬೀಜನ ತೆಗೆದ್ಬಿಟ್ಟು ಮೇಲ್ಗಡೆ ಸಿಪ್ಪೆ ತರ, ಬ್ಯಾಲ್ದ ಹಣ್ಣು ಸಿಪ್ಪೆ ತರ ಇರ್ತದೆ.
ಓಕೆ.
ಅದನ್ನ ಕಚ್ಚಿ ಕಚ್ಚಿಂದ ತುಂಬಾ ಸ್ವೀಟ್ ಇರ್ತದೆ.
ಓ.
ಆ ನೇರಳೆ ಇದು.
ಓಕೆ.
ಅದು ಸ್ವಲ್ಪ ಮನೆ ಕಡೆಲ್ಲ ಜಾಸ್ತಿ ಹಾಕೊಂಡಿರ್ತಾರೆ. ಇದು ಲವಂಗ,
ಓ, ಇಲ್ಲ ಲವಂಗನ.
ಇಲ್ಲ ಈ ಬೆಲ್ಟೆ ಇದು ಸ್ವಲ್ಪ ಇಲ್ಲಿ ವೀಕ್ ಆಗಿರೋದು ಇವಾಗ.
ಹೌದು,
ಯಾಕಂತಂದ್ರೆ ಈ ಕಡೆಯಿಂದ ನೀರು ನುಗ್ಗಿ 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 ಅಂದ್ರೆ ಸಾರ ಎಲ್ಲ ಎಂಡು,
ಇದಕ್ಕಿಂತ ಆ ಎಂಡ್ ಮಾತ್ರ ನಾವು
ಈ ಸಾರೆಲ್ಲ ಏನಾಗಿದೆ ಅಂದ್ರೆ ಅಲ್ಲಿ ಶಿಫ್ಟ್ ಆಗಿದೆ.
ಹೌದು ಹೌದು ಹೌದು
ಮತ್ತೆ ಮಣ್ಣು ತಗೊಂಡು JCB ತೆಗೆದೆಲ್ಲ ಲೆವೆಲ್ ಮಾಡಿದ್ರಲ್ಲಪ್ಪ, ಆ ಮಣ್ಣೆಲ್ಲ ಹೋಗ್ಬೇಕು, ಅದೆಲ್ಲ ಆ ಕಡೆಗೆ ಹೋಗಿದೆ.
ಹೌದು ಹೌದು, ಆ ಕಡೆಗೆ ಹೋಗ್ಬಿಟ್ಟಿದೆ. ಹೌದು.
ಇದು ಇದೊಂದು ಸ್ವಲ್ಪ ಡೆವಲಪ್ ಆಗೋರಿಗೆ. ಈಗ ನೆಕ್ಸ್ಟ್ ಗ್ಲೀಸಿಡಿಯಾ ಬರ್ತಲ್ವಾ, ಈ ಗ್ಲೀಸಿಡಿಯಾನ ನೆಕ್ಸ್ಟ್ ನಾವು ಏನ್ ಮಾಡ್ತೀವಿ, ಕಟ್ ಮಾಡ್ಬಿಟ್ಟು ಇಲ್ಲಿ ಮಲಗಿಸ್ಬಿಡ್ತೀವಿ, ಇಲ್ಲೆಲ್ಲ ಮಲಗಿಸ್ಬಿಡ್ತೀವಿ ಅದನ್ನ.
ಹಾ ಹಾ. ಓ,
ಅವಾಗ ಏನಂದ್ರೆ ಭೂಮಿಗೆ ಸೆಟ್ ಆಗಿ ಸೆಟ್ ಆಗಿ ಭೂಮಿ ಫಲವತ್ತಾಗ್ತದೆ.
ಮತ್ತೆ ಇದು ಮರ ಆಗ್ ಹೋಗಲ್ಲ?
ಇಲ್ಲ, ಅದನ್ನ 5 ಫೀಟ್ ಕಟ್ ಮಾಡ್ಬಿಡ್ತೀವಿ, ಮರ ಹೋಗುತ್ತೆ ಅದು.
ಹಾ.
ಬಟ್ ಅದನ್ನ ನಿಯಂತ್ರಣ ಮಾಡೋದು ನಾವು ಕಟ್ ಮಾಡಿ ಕಟ್ ಮಾಡಿನೇ ನಿಯಂತ್ರಣ ಮಾಡ್ಬೇಕು.
ಓಕೆ.
ಇವಾಗ ಅದು ಚೆನ್ನಾಗಿ ಬರ್ತಾ ಇದೆ ನೋಡಿ, ಎಲ್ಲ ಬಂದಿದೆ ಈಗ.
ಹ್ಮ್ ಹ್ಮ್
ಈಗ ಇದು ಡೆವಲಪ್ ಆದ್ಮೇಲೆ ಈಗ ಒಂದು ಇಷ್ಟದ 5 ಫೀಟ್ ಬರ್ತದೆ.
ಹ್ಮ್
ಈಗ ನೆಕ್ಸ್ಟ್ ಜೂನ್ಗೆ ನಿಮ್ಗೆ ಇದು ಕಡ್ಡಿ ತುಂಬಾ ಮೇಲೆ ಹೋಗುತ್ತೆ.
ಹ್ಮ್. ಹಾ ಹಾ ಹಾ.
ಇದು ಸ್ಟಾರ್ಟಿಂಗ್ ನಲ್ಲಿ ಮಾತ್ರ ನಿಧಾನ ಬೆಳವಣಿಗೆ, ಆಮೇಲೆ ನಿಮ್ಗೆ ಎಲ್ಲದಕ್ಕಿಂತ ಕ್ವಿಕ್ ಬೆಳವಣಿಗೆ ಅಂದ್ರೆ ಇದು.
ಕರೆಕ್ಟ್ ಕರೆಕ್ಟ್. ಹಾ ಹಾ.
ಆಮೇಲೆ ನಿಮ್ಗೆ ಅನಿಸ್ತದೆ ಏನ್ ಈ ಕಡ್ಡಿ ಇಷ್ಟು ಉದ್ದ ಹೋಗ್ತಾ ಇದೆಯಾ ಅಂತ. 3 ಮಂತ್ಸ್ ಒಂದ್ಸಲ ಕಟ್ ಮಾಡದೇ ಇದ್ರೆ ಇದು 24-25 ಅಡಿ ಹೈಟ್ ಹೋಗ್ಬಿಡುತ್ತೆ.
ಕರೆಕ್ಟ್ ಕರೆಕ್ಟ್. ಹಾ. Correct correct.
ಆವಾಗ ಅದನ್ನ ನಿಯಂತ್ರಣ ಮಾಡೋದು ಕಷ್ಟ ಅಂದ್ಬಿಟ್ಟು ನಾವು ಅವಾಗ ಅವಾಗ ನೋಡಿ ಅಲ್ಲಿ ಬಾಳೆ ಅದೊಂದು ಮರಿ ಹಾಕಿದೆ, ಮರಿ ಬಂದಿದೆ, ಅದು ಕಂದು ಪೀಸ್ ಬಂದಿದೆ ಅಲ್ಲಿ.
ಓ. ಹಾ, ಹೌದು ಹೌದು.
ತುಂಬಾ ಕೆಟ್ಟೋಗಿದೆ ಅಂತ ಇಟ್ಕೊಳ್ಳಿ.
ಹ್ಮ್
ಈ ಎಲೆನ ಒಂದು 4 ಎಲೆನ ಹಿಂಗೆ ಕಿತ್ಕೊಂಡು ನೀವು ಸೊಪ್ಪು ಪಲ್ಯ ಮಾಡ್ತೀರಲ್ವಾ, ಆ ಪಲ್ಯದಲ್ಲಿ ಇದನ್ನ ಸೇರಿಸ್ಕೊಳ್ಬೇಕು.
ಹ್ಮ್ ಹ್ಮ್. ಓಕೆ.
ಇದನ್ನ ಸೇರಿಸ್ಕೊಳ್ಬೇಕು. ಇದನ್ನ ಸೇರಿಸ್ಕೊಂಡು ಪಲ್ಯ ಮಾಡಿದ್ರೆ ಇದು 4 ಜನರು ಹೊಟ್ಟೆ ಕ್ಲೀನ್ ಮಾಡ್ಬಿಡ್ತದೆ,
ಏನ್ ಬೇರೆ ಏನಾಗಲ್ಲಲ್ಲ?
ಏನಾಗಲ್ಲ. ಬಟ್ ಒಬ್ಬರೇ 4 ಎಲೆ ತಗೊಂಡ್ರೆ ನಿಮ್ಗೆ ನಿಯಂತ್ರಣಕ್ಕೆ ಸಿಗಲ್ಲ, ಬೇದಿ ವಿಪರೀತ ಆಗ್ತದೆ.
ಹಾ. ಓ, ಮತ್ತೆ ಒಂದ್ ಒಂದ್ ಅರ್ಧ ಎಲೆ ಹಾಕೊಂಡ್ರೆ?
ಆಮೇಲೆ ಮಜ್ಜಿಗೆ ಕುಡಿದು ಸರಿ ಮಾಡ್ಕೋಬೇಕಷ್ಟೆ. ಇಲ್ಲ, ಒಬ್ರಿಗೆ ಒಂದೆಲೆ, ಒಂದೆಲೆ ಹೊಟ್ಟೆ ಕ್ಲೀನ್ ಮಾಡ್ಬಿಡ್ತದೆ.
ಒಬ್ರಿಗೆ ಒಂದ್ ಎಲೆ.
ಇದು ತುಂಬಾ ಸ್ಟ್ರಾಂಗ್ ಇದೆ, ತುಂಬಾ ಸಮಯದಿಂದ ಅವ್ರು ಹೊಟ್ಟೆ ಕ್ಲೀನೇ ಮಾಡಿಲ್ಲ ಅಂದ್ರೆ ಅವ್ರು 2 ಎಲೆ ಹಾಕೋಬೋದು.
ಓಕೆ.
ಇದು ತುಂಬಾ ಒಂದು ಒಳ್ಳೆ ಗಿಡ. ಮತ್ತೆ ಅದು ಅದೇ ಏಜ್ ಆಗಿದೆ, ಅದೇ ಪುನಃ ಬೇರೆ ಚಿಗುರ್ತದೆ, ಪುನಃ ಬರ್ತದೆ, ಪುನಃ ಬರ್ತಾ ಇರ್ತದೆ.
ಇದು ವೈಟ್ ವೈಟ್ ಯಾಕಾಗಿದೆ? ಓಕೆ ಓಕೆ.
ನೀರು ಬಿಟ್ಟಿದ್ದಾರೆ. ಅದು ಒಂದು ಬೇದಿ ಗಿಡದ್ದು ಅದೊಂದು ತುಂಬಾ ಇದು. ಆಮೇಲೆ ಇದು ಸ್ಟಾರ್ ಫ್ರೂಟ್, ಇದಕ್ಕೆ ನಾನು ಚಪ್ರ ಹಾಕಕ್ಕೆ ಕೇಳಿದ್ದೆ ಕಳೆದ ಸರಿ. ಇದು ನಮ್ಮ ಏನಪ್ಪ ಇದು
Passion fruit.
Passion fruit ನಾನು ತಂತಿ ಎಲ್ಲ ತಂದಿದ್ದೀನಿ.
Passion fruit ಇದು. ಇದಕ್ಕೆ ಚಪ್ರ ತಂದಿದ್ದೀರಾ?
ಹಾ, ಕೋಲ್ಗಳು ತಂದಿಟ್ಟಿದೆ.
ಹ್ಮ್ ಹ್ಮ್
ಸೊ ಅದ್ ಕೋಲ್ ಇಟ್ಬಿಟ್ಟು ತಂತಿ ಹಾಕ್ಬಿಟ್ರೆ ಅದಕ್ಕೆ ಹಿಂಗೆ ಆರ್ಚ್ ತರ ಬರುತ್ತೆ ಅಂತ ಅನ್ಕೊಂಡೆ.
ಹೌದೌದು. ಹಾಂ ಹಾಂ ಇಲ್ಲ, ಇದಕ್ಕೆ ಹಾಕ್ಬಿಟ್ಟು ಹಾಂ ತಂದು ಇಟ್ಟಿದ್ದೀರಾ?
ತಂತಿದ್ ಫುಲ್ ರೋಲ್ ತಂದಿಟ್ಟಿದ್ದೀನಿ. ಹ್ಮ್
ಸರಿ ಬಿಡಿ, ನೆನ್ಪು ಮಾಡಿ ಕೆಲಸ ಮುಗಿಸ್ಬೇಕು. ಇನ್ನು ಈಗ ಇಟ್ಟು ನಾವು ಚುಚ್ಚಿಬಿಟ್ಟಿದ್ರೆ ಇಷ್ಟೊತ್ತಿಗೆ ಅದು ಬಂದ್ಬಿಡೋದು.
ಹ್ಮ್.
ಈಗ ಅದಕ್ಕೆ ಸಪೋರ್ಟ್ ಇಲ್ದೇನೆ ಅದು ಹಂಗಿದೆ ಅಷ್ಟೇ.
ಹಾ ಹಾ.
ಅದಕ್ಕೊಂದು ಸ್ವಲ್ಪ ಸಪೋರ್ಟ್ ಕೊಟ್ಬಿಟ್ಟು ಅದೆಲ್ಲ ಕಡೆ ಹರಡ್ಬಿಡ್ತದೆ ಅದು.
ಓ. ಹಾ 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 ಹಾ.
ಆಮೇಲೆ ಈಗ ಇದು ರಸ್ತೆ ಈಗ ನಿಮ್ಗೆ ಇಷ್ಟಾಗ್ಲ ಬೇಕಲ್ವಾ?
ಹೌದು ಸರ್, ಇಷ್ಟ ಅಗ್ಲ ಬೇಕು.
ಇಷ್ಟಾಗ್ಲ ಬೇಕು. ಹ್ಮ್.
ಇವಾಗ ಆಕ್ಚುಲಿ ಅವ್ನು ತುಂಬಾ ಹೆವಿ ಕೊಟೇಶನ್ ಕೊಟ್ಟ, ಅದಕ್ಕೆ ನಾವು ಸ್ಟಾಪ್ ಮಾಡ್ಬಿಟ್ವಿ.
ಏನಕ್ಕೆ?
ಇದನ್ನ ಹಾಕಕ್ಕೆ. ಒಂದು ನೀರು ಕುತ್ಕೊಳ್ತಾ ಇದೆ ಅಲ್ಲ, ಮಳೆ ಬಂದ್ರೆ ಈ ಏರಿಯಾ ಅಂತೂ ಹೋಗಕ್ಕೆ ಆಗಲ್ಲ, ಅಲ್ಲೇ ಟೈರ್ ಸುತ್ತಕ್ ಸ್ಟಾರ್ಟ್ ಆಗ್ಬಿಡತ್ತೆ ಇಲ್ಲಿ.
ಹಾ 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 ಹಾ.
ಸೊ ಅದಾಗಿ ನಾವು ಬರೇ ಅದು ಗರ್ಜಿ ಮಣ್ಣು ಹಾಕೋಣ ಅನ್ಕೊಂಡ್ವಿ, ಬಟ್ ಅದ್ ಮತ್ತೆ
ಇಲ್ಲ, ನೀವು ಒಂದ್ ಕೆಲಸ ಮಾಡಿ, ಆ ಕಾಡು ಹಳೆ ವೇಸ್ಟ್ ಕಲ್ಲುಗಳು ಇರ್ತಾವಲ್ಲ.
ತಗೊಂಬರೋದೇ ಕಷ್ಟ ಆಗ್ತದೆ. ಅದೇ ಡಬಲ್ ಡಬಲ್ ಆ ಟ್ರ್ಯಾಕ್ಟರ್ ಕಾಸ್ಟ್, ಆ ಕಾಸ್ಟ್, ಈ ಕಾಸ್ಟ್, ಅದೇ ಜಾಸ್ತಿ ಆಗ್ಬಿಡುತ್ತೆ.
ಹಾ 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 ಹಾ. ಇಲ್ಲ, ಒಂದ್ ಕೆಲಸ ಮಾಡಿ ಅಮ್ಮ, ಟೈರ್ಗಿರೋದು ಅಷ್ಟು ಹಾಕಿ,
ಹ್ಮ್.
ಈ ಕಡೆ ಈ ಕಡೆ ಬಾಕ್ ಹಾಕಿ.
ಹ್ಮ್.
ನಾನು ಗೋಶಾಲೆಯಲ್ಲಿ ಫಸ್ಟ್ ಹಂಗೆ ಮಾಡಿದ್ದು.
ಓಕೆ.
ಈ ಸೈಡ್ ಈ ಸೈಡ್ ಹಾಕೊಂಡ್ರೆ ಇಲ್ಲೊಂದು 2.5 ಫೀಟು, ಇಲ್ಲೊಂದು 2.5 ಫೀಟ್ ಹಾಕೊಂಡ್ಬಿಟ್ರೆ ನಿಮ್ಮ ಟೈರ್ ಹೋಗ್ತಾ ಇರ್ತದೆ.
ಹ್ಮ್ ಹ್ಮ್.
ಇಲ್ಲಿ ಮಧ್ಯದಲ್ಲಿ ಹುಲ್ ಬೆಳೀಲಿ,
ಹ್ಮ್.
ತೊಂದರೆ ಏನಿಲ್ಲ. ಆಮೇಲೆ ನಮಗೆ ಕಲ್ಲು ಸಿಕ್ಕಿದ್ಮೇಲೆ ನಾವು ಡೆವಲಪ್ ಮಾಡ್ಕೋಬೋದು.
ಹ್ಮ್. ನಾವ್ ಅದ್ ಪೇವ್ಮೆಂಟ್ ಸ್ಟೋನ್ಸ್ ಅಂತಾನು ಅನ್ಕೊಂಡ್ವಿ.
ಹೇಗೆ?
ಪೇವ್ಮೆಂಟ್ ಸ್ಟೋನ್ ಇದು ಫುಟ್ಪಾತ್ಗೆಲ್ಲ ಹಾಕ್ತಾರಲ್ಲ.
ಇಲ್ಲ, ಅದು ಈಗಲೇ ಹಾಕಕ್ ಹೋಗ್ಬೇಡಿ.
ಹಾ.
ಇದ್ರ ಜಾಗದ ಪರಿಸ್ಥಿತಿಯನ್ನು ತಿಳ್ಕೊಂಡು ಹಾಕಿ,
ಹ್ಮ್.
ಒಂದೇ ಸಲ ಹೋಗ್ಬೇಡಿ. ಈಗ ಫಸ್ಟ್ ಸುಮ್ಮನೆ ಒಂದು 2.5 ಅಡಿ ಕಾಡ್ಗಲ್ಲು ಹಾಕೊಳ್ಳಿ.
ಕಾಡ್ ಕಲ್ಲು ಅಂದ್ರೆ ಜಲ್ಲಿ.
ಎಲ್ಲ ವೇಸ್ಟ್ ಕಲ್ಲೆಲ್ಲ ಬಿದ್ದು ಈಗ ಒಂದು ಲೋಡ್ ಇಲ್ಲಿ ಕಲ್ಲು ಹಾಕೊಂಡ್ರೆ ಇಟ್ಕೊಳ್ಳಿ, ನಿಮ್ಗೊಂದು ಕಮ್ಮಿ ಅಂತ ಹೇಳಿದ್ರೆ 25-30 ಫೀಟ್ ಸಾಕು.
ಹ್ಮ್. ಹ್ಮ್.
ಅದೇ ರೀತಿ ಅಲ್ಗೊಂದು 30 ಫೀಟು, ಒಂದು ಲೋಡು, ಒಂದು 2 ಲೋಡು, 3 4, ಒಂದು 5 ಲೋಡ್ ಇಲ್ಲಿಗೆ ಇಲ್ಲಿಗೆ, ಆ ಕಡೆ ಒಂದು 2, ಒಂದು 10-15 ಲೋಡ್ ಕಲ್ಲಿದ್ದು ಬಿಟ್ರೆ ಇದನ್ನ ರೋಡ್ ನಾವು ಮೇಂಟೈನ್ ಮಾಡ್ಕೋಬೋದು.
ಓಕೆ. ಹ್ಮ್. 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 ಓಕೆ. ಸರಿ.
ಅವಾಗ ಕಲ್ಲು ಏಳಲ್ಲ ಅದು.
ಹ್ಮ್.
ಅದೇನಾಗ್ತದೆ, ಒಂದಕ್ಕೊಂದು ಕಚ್ಚಿ ಕೂತ್ಕೊಂಡ್ರೆ ಅದು ಸರಿ ಆಗ್ತದೆ. ಆಮೇಲೂ ಇಲ್ಲಿ ಮೇಲೆ ಉದ್ಭವ ಆಯ್ತು, ನೀವೇನ್ ಮಾಡ್ಬೇಕು ಅವಾಗ ಇದನ್ನ ಸ್ವಲ್ಪ ಹೈಟ್ ತರಬೇಕು.
ಹ್ಮ್ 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 ಹ್ಮ್.
ಅವಾಗ ನಾವೇನ್ ಮಾಡ್ಬೇಕಂದ್ರೆ ಆ ಸೈಡಲ್ಲಿ ಸ್ವಲ್ಪ ಅದನ್ನ ಕೊರ್ಕೊಂಡು, ಆ ಸೈಡಲ್ಲಿ ಕೊರ್ಕೊಂಡು ಇಲ್ಲಿ ಎಲ್ಲೋ ಕೆಳಗಡೆ ಒಂದ್ ಸಣ್ಣ ಪೈಪ್ ಹಾಕೊಂಡು ಕನೆಕ್ಷನ್ ಕೆಳಗಡೆ ಕೊಡ್ಬೇಕು.
ಹ್ಮ್.
ಅವಾಗ ಏನಾಗ್ತದೆ, ನೀರೆಲ್ಲ ಸರ್ರ ಅಂತ ಹೋಗ್ಬಿಡ್ತದೆ.
ಸರಿ.
ಈಗ ನಾವು ಅದ್ ಯಾವ್ದೋ ಒಂದು ವಿಡಿಯೋದಲ್ಲಿ ನೋಡಿ ನಮ್ದು ಒಂದು ಮಾಡಿದೀವಿ, 4 ಅಡಿ ಆಳ ಮಾಡಿದ್ವಿ ಅಲ್ಲಿ ತೋಟದಲ್ಲಿ.
ಹೌದಾ? ಹಾ ಹಾ ಹಾ.
ಅವ್ರದ್ದು ಪಾಪ ಅದು ತೋಟ ಕಾಡಾಗಿತ್ತು, ಅದು ನೆನ್ನೆ ವಿಡಿಯೋ ಹಾಕಿದೀವಿ ಅದನ್ನ.
ಅದ್ನೇ ನೋಡ್ದೆ, ಅದೊಂದು ಇದು ಕ್ವಾರಿ ತರ ಅದ್ರ ಒಳಗಡೆನೆ.
ಹೌದೌದು, ಅದ್ರೊಳಗಡೆ ಈಗ ತೆಗೆದಿರೋದು 4ರಿಂದ 5 ಅಡಿ ಆಳ ತೆಗೆದಿರೋದು. ಈಗ 5 ಅಡಿ ಆಳ ತೆಗೆದು ನೀರನ್ನ ಹೊರಗಡೆ ಬಿಟ್ಟಿದೀವಿ.
ಹಾ ಹಾ. ಓಕೆ.
ಈಗ ಆಮೇಲೆ ಇಲ್ಲಿ ನಾವು ತೋಟ ಮಾಡ್ಬೋದು. ಅವ್ರು ಅದನ್ನ 1.5 ಎಕರೆನ ನಿರುಪಯೋಗ ಅಂತ ಬಿಟ್ಬಿಟ್ಟಿದ್ರು ಈಗ ಅದನ್ನ.
ಹಾ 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 ಹಾ.
ಈಗ ಅದು ಆ ಮಣ್ಣನ್ನ ಟೆಸ್ಟ್ ಮಾಡಿ ನೋಡಿದಾಗ ಇವಾಗ ಅದ್ಭುತವಾಗಿ ತೋಟ ಆಗ್ತದೆ ಈಗ.
ಓ ಸೂಪರ್.
ಈಗ ಅವ್ರಿಬ್ರು ಗಂಡ ಹೆಂಡತಿ ಇಬ್ರು ಅಲ್ಲೇ ಹಾಲ್ಟ್ ಆಗ್ಬಿಟ್ಟಿದ್ದಾರೆ ಈಗ, ಖುಷಿ ಆಗ್ಬಿಟ್ಟಿದೆ ಈಗ ಅವರಿಗೆ.
ಹೌದು.
ಇಲ್ಲಿ ಹೊರಗಡೆ ಮಣ್ಣು ತರಬೇಕಾಗಿತ್ತು ಅಂದ್ಬಿಟ್ಟು. ಇದು ನರಳು, ಇದೇನಿಲ್ಲ ನಿಮ್ಗೆ 1-1.5 ವರ್ಷದಲ್ಲಿ ಇದು ಹೈಟ್ ಆಗಿ ನರಳು ಇಲ್ಲಿ ಕವರ್ ಆಗ್ಬಿಡುತ್ತೆ.
ಹ್ಮ್ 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 ಹ್ಮ್.
ಅವಾಗ ಇದೆಲ್ಲ ಮಾಡ್ಬೋದು. 5 ಫೀಟ್ಗೆ ಇದು ಕಟ್ ಮಾಡ್ಕೊಬೇಕು. ಇದು ಕಟ್ ಮಾಡ್ಕೊಂಡು ಏನ್ ಮಾಡ್ಬೇಕಂದ್ರೆ ಇದನ್ನ ತೆಗೆದು ಇದ್ರ ಬುಡಕ್ ಹಾಕ್ಬೇಕು, ಅದ್ರ ಕಿತ್ತೆ ಇದ್ರ ಬುಡಕ್ ಹಾಕ್ಬೇಕು, ಎಕ್ಸ್ಚೇಂಜ್ ಮಾಡ್ಕೋಬೇಕು ನಾವು.
ಹ್ಮ್. ಹ್ಮ್.
ಈಗ ಹಿಂಗೆ ಬಂತಲ್ವಾ, ಇದು ಹೈಟ್ ಬಂತಲ್ವಾ, ಇದು ಇಷ್ಟಾಗ್ಲೇ ಇಲ್ಲಿ ಬಿಟ್ಬಿಡೋದು ನೋಡಿ, ಒಂದೊಂದು ಮಾರ್ಕ್ ಒಂದೊಂದು ಬಿಟ್ಕೊಂಡು ಹೋಗೋದು ಹಿಂಗೆ.
ಹೌದು. ಹ್ಮ್.
ನೋಡಿ, ಇದು ಚೆನ್ನಾಗಿ ಬರುತ್ತೆ ಇದು.
ಹ್ಮ್.
ಇದನ್ನ ಕಟ್ ಮಾಡ್ಕೊಳ್ಳೋದು. ಆಗ ಇದ್ರ ಪಡಗಿದು ಮೇಲೆ ಅದು ಹೋಗುತ್ತೆ, ಇದು ಹೋಗುತ್ತೆ, ಹೈಟ್ ಹೋಗುತ್ತೆ.
ಬರ್ತಾ ಇರುತ್ತೆ.
ಮತ್ತೆ ಇದು ಬೇಕಾದ್ರೆ ಚೆನ್ನಾಗಿದೆ, ಇದನ್ನು ಬಿಟ್ಕೊಳ್ಳಿ.
ಹ್ಮ್.
ಇದನ್ನೆಲ್ಲ ಇಲ್ಲಿಗೆ ಕಟ್ ಮಾಡ್ಕೊಳ್ಳಿ, ಇಲ್ಲಿಗೆ ಕಟ್ ಮಾಡ್ಕೊಂಡು ಇದನ್ನ ಬಿಟ್ಕೊಳ್ಳಿ.
ಹಾ.
ಇದನ್ನ ತೆಗೀರಿ ಹಿಂಗೆ, ಹಿಂಗೆ ತೆಗೀರಿ, ಹಿಂಗೆ ಹಿಂಗೆ ತಗೊಳ್ಳೋದು ಹಿಂಗೆ. ಇದನ್ನ ಬಿಟ್ಕೊಳ್ಳೋದು.
ಹಾ.
ಇದರಲ್ಲಿ ಈಗ ಇದು ಚೆನ್ನಾಗಿ ಬರ್ತಾ ಇದೆ ಅಲ್ವಾ, ಇದನ್ನ ತೆಗೆದ್ಬಿಡಿ, ಪರವಾಗಿಲ್ಲ, ಇದನ್ನ ತೆಗೆದ್ಬಿಡಿ, ಇದು ಬರಲಿ.
ಹಾ. ಓಕೆ.
ಇದೆಲ್ಲ 5-5 ಫೀಟ್ ಕಟ್ ಮಾಡ್ಕೊಳ್ಳೋದು. ಇದೆಲ್ಲ 5-5 ಫೀಟಿಗೆ ಇಲ್ಲೇ ಕಟ್ ಮಾಡ್ಕೊಂಬಿಡೋದು ಇಲ್ಲೇ.
ಹ್ಮ್.
ಇದೀಗ ಚೆನ್ನಾಗಿ ಬಂದಿದೆ, ಇದನ್ನ ಬಿಟ್ಕೊಳ್ಳೋದು, ಇದನ್ನ ತೆಗೆದ್ಬಿಡೋದು.
ಹ್ಮ್.
ಇದೆಲ್ಲ 5 ಫೀಟ್ ಬಂದಾಗ ಇದನ್ನ ತೆಗೆದ್ಬಿಡೋದು.
ಇದು ನೋಡಿ, ಇದು ಒಳ್ಳೆ ಲುಕ್ಕಲ್ಲಿ ಬರ್ತಾ ಇದೆ ಇದು.
ಹೌದು.
ಇದು ಪಕ್ಕದಲ್ಲಿ ಹಿಂಗೆ ತೆಗೆದು ಅಷ್ಟೇ ಅಷ್ಟೇ. ನೋಡಿ, ಇಷ್ಟು ಸೊಪ್ಪಲ್ಲಿ ನಿಮ್ಗೊಂದು 100 ಗ್ರಾಮ್ ಡ್ರೈ ಸೊಪ್ಪು ಸಿಕ್ಕೇ ಸಿಗ್ತದೆ ಇದು.
ಹೌದು ಹೌದು.
ತಗೊಂಡು ಕೊಡಿ ಇವತ್ತೆಲ್ಲ ಏಕಾದಶಿ ದಿನ ಎಲ್ಲ ಹೊಟ್ಟೆ ಕ್ಲೀನ್ ಮಾಡ್ಕೊಳ್ಳಿ. ಇಲ್ಲಿಗೆ ಹಾಸ್ಬಿಡೋದು, ಇಲ್ಲಿಗೆ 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 ಹಾಸ್ಬಿಡೋದು.
ಹ್ಮ್. ಓಕೆ.
ಆ ಹಾಸ್ದಾಗ ಏನಾಗಿ ಇಲ್ಲಿ ನೀವು ಬೇಕಾದ್ರೆ ನೋಡಿ, ಇನ್ನೊಂದು 3-4 ತಿಂಗಳು ಕಳೆದ್ರೆ ಹಾ ಎಲ್ಲ ಅದು ಮಣ್ಣಿಗೆ ಸೇರ್ಬಿಡ್ತದೆ ಅದು, ಸೇರ್ಬಿಡು.
ಮತ್ ಹೆಂಗ್ ನಡೆಯೋದು ಸರ್? ಹೆಂಗ್ ನಡೆಯೋದು?
ಆಮೇಲೆ ಹೊಸ ಚಿಗುರು ಬರ್ತದೆ, ಏನಾಗಲ್ಲ ಏನಾಗಲ್ಲ.
ಹಾವು ಬರುತ್ತೆ ಅದ್ರಲ್ಲಿ.
ಈಗ ನೋಡಿ, ಈಗ ಇನ್ನೊಂದು ನಿಮ್ಗೆ 2-3 ತಿಂಗಳು ಕಳೆದ್ರೆ ನೋಡಿ, ಈಗ ಎಲ್ಲ ಇದೆಲ್ಲ ಯಾವ ಸೊಪ್ಪು? ಅಗಸೆದೆ.
ಹ್ಮ್ ಹ್ಮ್.
ನೋಡಿ ಇದೆಲ್ಲ ಇಲ್ಲಿ ಸೇರಿರ್ತಲ್ಲ ಇದು. ಇನ್ನು ನೆಕ್ಸ್ಟ್ ಇಲ್ಲಿ ಏನಾಗ್ತದೆ ನಿಮ್ಗೆ, ಇಲ್ಲೊಂದು ಒಂದು ಅರ್ಧ ಅಡಿ ಸೊಪ್ಪು ನಿಂತ್ಕೊಳ್ತದೆ ಇಲ್ಲಿ.
ಹಾ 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 ಹಾ.
ಈಗ ಇನ್ನೂ ಸ್ಟಾರ್ಟ್ ಆಗಿದೆ ಅಷ್ಟೇ, ನಿಮ್ಗೆ ಇಷ್ಟಕ್ಕೆ ಇಷ್ಟು ಬಂದಿದೆ ಅಲ್ವಾ, ಒಂದು ಅರ್ಧ ಅಡಿ ಇರ್ತದೆ.
ಹ್ಮ್.
ಆಮೇಲೆ ಅದಕ್ಕೆ ಸ್ವಲ್ಪ ಇಬ್ಬನಿ ಬಿದ್ರು ನಿಮ್ಗೆ ಮಲ್ಚಿಂಗ್ಗೆ ಅದೇ ಸಾಕು.
ಓಕೆ.
ಅಗಸೆ ಸಿಕ್ಕೋದೆಲ್ಲ. ಅಯ್ಯೋ ತುಂಬಾ ಈ ಆಡು ಕುರಿ ಸಾಕಿರೋರು ಸೊಪ್ಪು ಕೇಳ್ತಾರೆ, ಬೇಕಾದ್ರೆ ಸೊಪ್ಪು ಕೊಡಿ ಅಂತ.
ಹ್ಮ್ ಹ್ಮ್ ಹ್ಮ್.
ಇಲ್ಲಪ್ಪ ಅದು ಕೊಡೋ ಸೊಪ್ಪಲ್ಲ ಅದು ಅಂತ ಹೇಳ್ಬಿಡಕು. ನೋಡಿ ಇಲ್ಲಿ ಈಗ ಪಪ್ಪಾಯ ಇದು. ಈ ಪಪ್ಪಾಯ ಈಗ ಬಿಸಿಲು ಬೇಕಲ್ವಾ, ನೀವೇನ್ ಮಾಡ್ಬೇಕು, ಇದಕ್ಕೆ ಬಿಸಿಲು ಬೇಕೀಗ.
ಹ್ಮ್.
ಈ ಬಿಸಿಲು ಬೇಕು ಅಂದಾಗ ನಾವೇನ್ ಮಾಡ್ಬೇಕು, ಇದು ಈ ಗಿಡನ ಈಗ ಇಲ್ಲಿ ಇಷ್ಟು ಗಿಡನೂ ಇಲ್ಲಿ ನಾವೇನ್ ಮಾಡ್ಬೇಕು, ಈ ತರ ಹಿಂಗ್ ಬಗ್ಗಿಸ್ಬಿಡ್ಬೇಕು, ಹಿಂಗೆ ಹಿಂಗ್ ಬಗ್ಗಿಸ್ಬಿಡ್ಬೇಕು.
ಹ್ಮ್. ಓಕೆ.
ಆವಾಗ ಅದಕ್ಕೆ ಏನಾಗ್ತದೆ, ಬಿಸಿಲು ಸಾಕಾಗ್ತದೆ.
ಹ್ಮ್.
ನೋಡಿ ಇದೊಂದು ಗಿಡ ಹೈಟ್ ಹೋಗ್ಲಿ ಇದು, ಇದನ್ನ ಹಿಂಗ್ ಬಗ್ಗಿಸ್ಕೊಳ್ಳಿ ಹಿಂಗೆ, ಇದನ್ನ ಹಿಂಗ್ ಕಟ್ ಮಾಡ್ಕೊಂಬಿಡಿ ಹಿಂಗೆ.
ಹ್ಮ್ ಹ್ಮ್. ಹ್ಮ್.
ಹಾಗೇನಂದ್ರೆ ಈ ಕಡೆಯಿಂದನೂ ಬಿಸಿಲು ಬೀಳ್ತದೆ, ಇಲ್ಲೂ ಬೀಳ್ತದೆ.
ಹಾ.
ಅದು ಮೇನ್ ಗಿಡ ತಗೊಳ್ಳೋದೇ ಬಿಸಿಲಿಂದಾನೇ ಎಲ್ಲ ತಗೊಳ್ಳೋದು.
ಹ್ಮ್. ಹ್ಮ್ ಹ್ಮ್.
ಅದಕ್ಕೆ ಇದು ಬಿಸಿಲು ನಮ್ಗೆ ತಗೊಳ್ಬೇಕು. ಇದಕ್ಕೆ
ಓಕೆ.
ಇಲ್ಲೇ ಕಟ್ ಮಾಡಿ ಹಿಂಗೆ ಬಗ್ಗಿಸ್ಕೊ. ಇದನ್ನ ಸ್ವಲ್ಪ ಸೈಡ್ ಸೈಡ್ನ ಇದು ಹೊಡ್ಕೊಂಡ್ರೆ ಅದು ಸ್ವಲ್ಪ ಅದಕ್ಕೆ ಬಿಸಿಲು ಸಾಕಾಗ್ತದೆ.
ಹ್ಮ್.
ಸ್ವಲ್ಪ ಈಗ ಬಿಸಿಲು ಬೀಳ್ತದೆ ಅದಕ್ಕೆ.
ಹ್ಮ್.
ಊಟಕ್ಕೆ ಪೂಜೆಗೆಲ್ಲ ಎಲೆ ಬಳಸ್ಕೋಬೋದು ನೀವು.
ಹಾ, ಹೇಳಿ.
ಅದು ಕೆಲವರು ಬಾಳೆ ಎಲೆ ಊಟ ಸಿಗ್ತದೆ ಅಂದ್ರೆ ಎಷ್ಟೋ ದೂರ ಹುಡ್ಕೊಂಡು ಹೋಗ್ತಾರೆ. ಮತ್ತೆ ಹಬ್ಬದಲ್ಲೆಲ್ಲ ಇದೇನಾಗ್ತಂದ್ರೆ ಶುದ್ಧತೆ ಅಂತೇಳಿ, ಈಗ ನಾವು ಅದರಲ್ಲಿ ಬಾಳೆ ಎಲೆಯಲ್ಲಿ ಆಹಾರ ಹಾಕೊಂಡು ತಿಂದಾಗ ಅದರಲ್ಲಿರುವಂತ ಮೆಡಿಸಿನಲ್ ವ್ಯಾಲ್ಯೂ ಎಲ್ಲ ನಮ್ಗೆ ಆಹಾರದ ರೂಪದಲ್ಲಿ ಬರಲಿ ಅಂತ ಅಷ್ಟೇ, ಇನ್ನೇನಿಲ್ಲ. ಇದು ಬಾಳೆ ಎಲೆಯಲ್ಲಿ ತುಂಬಾ ಇದೆ.
ಹ್ಮ್.
ನಿಮ್ಮ ಜಿಂದಾಲಲ್ಲಿ ಇದ್ರದ್ದು ಬಾಳೆ ಎಲೆನ ಮೈಗೆ ಹಚ್ಬಿಟ್ಟು ಒಂದು ಅರ್ಧ ಗಂಟೆ ಬಿಟ್ಬಿಟ್ರೆ, ಈಗ ನೋಡಿ ನಮ್ಮ ದೇಹದಲ್ಲಿ ಏನಾದ್ರು ಸಮಸ್ಯೆ ಇದ್ರೆ ಈ ಬಾಳೆ ಎಲೆನ ಹಿಂಗೆ ಒತ್ಕೊಂಡು ಮಲ್ಕೋಬೇಕು, ಹಿಂಗೆ ಕೂತ್ಕೊಂಡ್ಬಿಡೋದು ಬಿಸಿಲಲ್ಲಿ.
ಹಾ ಹಾ. ಹಾ.
ಈ ಬಿಸಿಲು ಎಳೆದಾಗ ಈ ದೇಹದಲ್ಲಿ ಇದೆಲ್ಲ ಸ್ಕಿನ್ ಸಮಸ್ಯೆ ಎಲ್ಲ ಹೋಗ್ತದೆ ಅಂತ.
ಓಕೆ.
ದೊಡ್ಡ ದೊಡ್ಡ ಬಾಳೆ ಎಲೆ ಏನ್ ಮಾಡ್ತಾರೆ ಅಂದ್ರೆ ಆಯಿಲ್ ಹಾಕ್ಬಿಟ್ಟು ಮೈ ಮೇಲೆ ಮುಚ್ಚಿಬಿಡ್ತಾರೆ, ಮುಚ್ಚಿಬಿಟ್ಟು ಬಿಟ್ಬಿಡ್ತಾರೆ.
ಹ್ಮ್ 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 ಹ್ಮ್.
ಆ ಬಿಸಿಲಿಗೆ ಅದು ಎಳ್ಕೊಂಡು ದೇಹ ಸಿದ್ಧಾರ್ಥ ಜಿಂದಾಲಲ್ಲಿ ಅದ್ರದ್ದೊಂದು ಥೆರಪಿನೇ ಇದೆ, ಅದು ಬಾಳೆಯಲ್ಲಿ ಥೆರಪಿನೇ ಇದೆ.
ಓ.
ಕಾಡು ಬಾದಾಮಿ ಇಲ್ಲಿ ತೆಂಗಿನ ಗಿಡ ಹಾಕಿದೀವಲ್ಲ, ಎರಡು ತೆಂಗಿನ ಗಿಡ ಒಂದು ಕಾಡು ಬಾದಾಮಿ, ಅದೆರಡರ ಮಧ್ಯೆ ಒಂದು ಮಾವು.
ಹ್ಮ್ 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 ಹ್ಮ್.
ಇದು ಬಾರ್ಡರ್ ಇದು. ಯಾಕೆಂದ್ರೆ ಇಲ್ಲಿ ಕರೆಂಟ್ ಕಂಬ ಇರೋದ್ರಿಂದ ನಾವು ಸಾಧಾರಣ ಬೇಲಿಂದ 15 ಅಡಿಗೆ ಹಾಕೋದು.
ಕರೆಕ್ಟ್. ಹ್ಮ್
ಅಲ್ಲಿ ಕರೆಂಟ್ ಕಂಬ ಇರೋದ್ರಿಂದ ನಾವು ಏನು ಮಾಡಿದ್ವಿ, 20 ಅಡಿ ತಗೊಂಡಿದ್ದೀವಿ ಇಲ್ಲಿ.
ಹ್ಮ್
ಅದನ್ನ ಸ್ಟ್ರೈಟ್ ಮಾಡುವಾಗ ಕೆಲವು ಕಡೆ 22 ಅಡಿನೂ ಬರ್ಬೋದು. ಅಂದ್ರೆ ನಾಳೆಗೆ ಈ ಗಿಡಗಳೆಲ್ಲ ಹೋಗಿ ಕರೆಂಟ್ ಕಂಬಕ್ಕೆ ತೊಂದರೆ ಆಗ್ಬಾರ್ದು ಅಂತ.
ಹ್ಮ್. ಓಕೆ.
ಕೆವಿ ಅವ್ರಿಗೇನು ಬರ್ತಾರೆ, ಗಾಳಿ ತಗೊಂಡು ಎಳಿತಾರೆ, ಹೋಗ್ತಾ ಇರ್ತಾರೆ ಅವ್ರು.
ಹ್ಮ್.
ಗಿಡ ಏನಾದ್ರು ಅವ್ರಿಗೇನು, ಅವ್ರ ಕರೆಂಟ್ ಮಾತ್ರ ಚೆನ್ನಾಗಿರ್ಬೇಕು ಅಷ್ಟೇ. ಅವರು ಮೇಂಟೆನೆನ್ಸ್ ಅವ್ರದ್ದು.
<laughs> ಹಾ, ಇಲ್ಲಿ ನೋಡಿ ಸರ್, ಹೂ ಬಿಟ್ಟಿದೆ.
ಈಗ ಹೂ ಬಿಡ್ತಲ್ವಾ, ಅದ್ರಲ್ಲಿ ನಿಮ್ಗೆ ಕಾಯಿ ಸ್ಟಾರ್ಟ್ ಆಗ್ತದೆ.
ಹಾ. ಓಕೆ, ಇದ್ರದ್ದು ಫಸ್ಟ್ ಕಾಯಿ ತಗೋಬಹುದು.
ತಗೋಬೋದು, ಇದು ಇದಕ್ಕೇನು ಅಭ್ಯಂತರ ಇಲ್ಲ.
ಓಕೆ.
ಇದನ್ನೇನು ಉದುರ್ಸೋದು ಉದುರ್ಸೋದು ಏನಿಲ್ಲ, ಬಂದಿದ್ದೆಲ್ಲ ಸ್ವ ಅನ್ನೋದೇ.
<laughs>